ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ರಾಮದುರ್ಗ ಪಟ್ಟಣದ ಯಾನಂಪೇಟ್ನಲ್ಲಿ ಶಕ್ತಿ ದೇವತೆ ಏಳು ಮಕ್ಕಳ ತಾಯಿ ಕರೇಮ್ಮಾ ದೇವಿ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ಈ ಕರೇಮ್ಮಾ ದೇವಿ ಸಾಕಷ್ಟು ಜನರ ಆರಾಧ್ಯ ದೈವವಾಗಿದೆ. ಕಷ್ಟ ಅಂತ ಬಂದವರ ಕಷ್ಟವನ್ನು ನಿವಾರಿಸಿ ವರಗಳನ್ನು ನೀಡುವ ಕಲ್ಪವೃಕ್ಷವಾಗಿ ಈ ಕರೇಮ್ಮಾ ದೇವಿ ಹೊರಹೊಮ್ಮಿದ್ದಾರೆ. ಈ ಕರೇಮ್ಮಾ ದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಬೆಳಗ್ಗೆ ವಿವಿಧ ಪೂಜೆ ಪುನಸ್ಕಾರಗಳು ಜರುಗಿದವು. ಜೊತೆಗೆ ಉಡಿ ತುಂಬುವ ಕಾರ್ಯಕ್ರಮ ಸೇರಿದಂತೆ ಭಜನಾ ಪದಗಳು ಸೇರಿದಂತೆ ಸಾಕಷ್ಟು ಕಾರ್ಯಕ್ರಮಗಳು ಕೂಡ ಜರುಗಿದವು. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಏಳು ಮಕ್ಕಳ ತಾಯಿ ಕರೆಮ್ಮ ದೇವಿ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ಜರುಗಿತು. ಏಳು ಮಕ್ಕಳ ತಾಯಿ ಕರೆಮ್ಮ ದೇವಸ್ಥಾನವು ರಾಮದುರ್ಗ ಪಟ್ಟಣದ ಯಾನಂಪೇಟ್ ಬಳಿ ಬರುತ್ತದೆ. ಈ ಏಳು ಮಕ್ಕಳ ತಾಯಿ ಕರೆಮ್ಮ ಸಾಕಷ್ಟು ಜನರ ಆರಾಧ್ಯ ದೇವತೆಯಾಗಿ ಹೊರಹೊಮ್ಮಿದ್ದಾಳೆ. ಕಷ್ಟ ಕಾರ್ಪಣ್ಯಗಳು ಬಂದಾಗ ಜನರು ಈ ದೇವಿಯ ಮೊರೆಯನ್ನು ಹೋಗ್ತಾ ಇದ್ದಾರೆ. ಸಾಕಷ್ಟು ಇಷ್ಟಾರ್ಥ ಸಿದ್ಧಿಗಾಗಿ ಹಲವು ಪೂಜೆಯನ್ನು ನೆರವೇರಿಸ್ತಾರೆ. ಜೊತೆಗೆ ಜಾತ್ರಾ ನಿಮಿತ್ತದ ನಿಮಿತ್ತ ಭಜನಾ ಪದಗಳನ್ನು ಹಾಡುವುದು, ಜೊತೆಗೆ ಬೆಳಗ್ಗೆಯೇ ಈ ಏಳು ಮಕ್ಕಳ ತಾಯಿ ಕರೆಮ್ಮ ದೇವಿಗೆ ಸಾಕಷ್ಟು ಪೂಜೆ ಪುನಸ್ಕಾರಗಳನ್ನು ಹೊಂದಿದರು. ಸಾಕಷ್ಟು ಭಕ್ತರು ಬಂದು ದೇವಿಯ ದರ್ಶನವನ್ನು ಪಡೆದು ಕೃಪಾಶೀರ್ವಾದಕ್ಕೆ ಪಾತ್ರವಾದರು. ಸಾಕಷ್ಟು ದಿನಗಳಿಂದ ಈ ಏಳು ಮಕ್ಕಳ ತಾಯಿ ಕರೆಮ್ಮ ದೇವಸ್ಥಾನವು ಯಾನಂಪೇಟ್ನಲ್ಲಿದ್ದು ಸಾಕಷ್ಟು ಅಭಿವೃದ್ಧಿಯನ್ನು ಹೊಂದುತ್ತಿದೆ. ಇನ್ನು ಅಭಿವೃದ್ಧಿ ಹೊಂದುವ ನಿಟ್ಟಿನಲ್ಲಿ ಈ ದೇವಸ್ಥಾನ ಟ್ರಸ್ಟ್ನವರು ಸಾಕಷ್ಟು ಪ್ರಯತ್ನವನ್ನು ಪಡುತ್ತಿದ್ದಾರೆ. ದೇವಿಯ ಆರಾಧನೆಯನ್ನು ಮಾಡುತ್ತಿದ್ದಾರೆ. ಜೊತೆಗೆ ಸಾಕಷ್ಟು ಭಕ್ತರು ಬಂದು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ದೇವರ ಮೊರೆಯನ್ನು ಹೋಗುತ್ತಿದ್ದಾರೆ.
ನೀನು ಬರ್ಸಾ ಅಲ್ಲಿ ಕೊಡ.
ಬಾ ಬಾರ್ಸ್ಬಾ ಗಂಟಿ. ಇಲ್ಲೇ ಬಾರ್ಸ್.
ತಮ್ಮ
ಹಾಂ ರೀ, ಬರವನ್.
ಲಕ್ಷ್ಮೀಕಾಂತ, ಹಿಂದಕ್ಕೆ ಸರಿ ಇನ್ನೊಂದು ಸ್ವಲ್ಪ.
ಇಲ್ಲ, ನಿಂದ್ರಿಸ್ಯಾರ ಅವ್ರ.
ಹಾಂ, ಇರಲಿ.